ಹೆಂಗ ಧ್ವನಿ ಇದು? ಹರಿತದ ಒಂದ್ ಜರ ಧ್ವನಿ.
ಹೆತ್ತ ತಾಯಿಯು ಮುನಿದರೆ ಉತ್ತರೆಯ ಮಳೆಯಾಗದಿದ್ದರೆ ಉತ್ತಮರು ದಾರಿ ತಪ್ಪಿ ನಡೆದರೆ ಜಗವೆತ್ತ ಬದುಕುವುದಂದ ಸರ್ವಜ್ಞ. ಆ ಆ ಆ ಯಾತರದ ಹೋಯನು ಬಂದಿದ್ದರೆ ಸಾಲದೆ ಜಾತಿ ವಿಜಾತಿ ಎನಬೇಡದೆ ನಲಿದಾತನೆ ಜಾತ ಸರ್ವಜ್ಞ ಸರ್ವಜ್ಞ. ತಾಯಿ ತಂದೆ ಸೇವೆಯ ಮಾಡು ಮರಳಿಸುವುದಿಲ್ಲ. ಸಾಯುಜ್ಯ ಪದವಿ ಸಾಕ್ಷಾತ್ ಸಿಗುತ್ತದ ಸುಳ್ಳಲ್ಲ.
ನಮಸ್ಕಾರ ಸರ.
ನಮಸ್ಕಾರ ಹೇಳ್ರಿಪ್ಪ.
ಏನ್ ಹಚ್ಚಿರಿ ಪದ? ತಾಯಿ ತಂದಿ ಸೇವೆ ಮಾಡೋ
ಮರಳಿ ಸಿಗುವುದಿಲ್ಲ,
ಸಾಯುಜ್ಯ ಪದವಿ ಸಿಗುತ್ತದ.
ಈ ಮಾತು ಸುಳ್ಳಲ್ಲ ಅಂತ ಹೇಳ್ತಾರ.
ಸರ, ಈಗಿನವರಿಗೆ ಸಾಯುಜ್ಯ ಪದವಿ ಬೇಕಾಗಿಲ್ಲಪ್ಪ.
ತಾಯಿ ತಂದೆ ಸೇವಾನೂ ಬೇಡ, ಸಾಯುಜ ಪದವಿನೂ ಬೇಡ.
ಹಂಗ ತಾಯಿ ತಂದಿ ಸೇವಾ ಮಾಡೋರಿದ್ರ ದಿನ ಒಂದು ಹೊಸ ರುದ್ರಾಶ್ರಮ ಯಾಕೆ ಹಾಕಿದ್ರಿಪ್ಪ?
ಇಲ್ಲ, ಬರೋಬರಿ ಅದಲ್ಲ.
ಈಗ ಹೆಂಡತಿ ಸೇವೆ ಮಾಡೋರ್ದಾರ್ರಿಪ್ಪ. ಈಗ
ಅಂದ್ರೆ ಹೆಂಡತಿ ಸೇವಾ ಮಾಡಿದ್ರೆ ಏನ್ ಸಿಗ್ತದಪ್ಪ ನಿಮಗ?
ಈಗ ತಾಯಿ ತಂದಿ ಸೇವಾ ಮಾಡಿದ್ರೆ ಸಾಯುಜ್ಯ ಪದವಿ ಸಿಗುತ್ತ ಅಂತ ಹೇಳಿದ್ರಿ.
ಬರೋಬರಿ.
ಈಗ ಹೆಂಡತಿ ಸೇವಾ ಮಾಡಿದ್ರೆ ಏನೇನ್ ಸಿಗ್ತದ ಗೊತ್ತದನ್ರಿ ಸರ?
ಏನ್ ಸಿಗ್ತದಪ್ಪ?
ತಿಂಗಳ ಎರಡ್ ಸಾವಿರ ರೂಪಾಯಿ ರೀ, ಅನ್ನ ಭಾಗ್ಯ ಮ್ಯಾಲ ಮತ್ ಬಸ್ ಚಾರ್ಜ್ ಫ್ರೀ ರೀ ಸರ.
ಹಾ ಹೌದು, ಸತ್ತಲ್ಲಿ ಕೆತ್ತಲ್ಲಿ ಬರೀ ಹೆಣ್ಮಕ್ಳಿಗೆ ಹೊಂಟಿರ್ತಾರ ಎಲ್ಲ.
ಏ ಅವರೇ ಹೊಂಟಾರಿ ನೋಡ್ರಿ, ಒಬ್ರು ತುರು ಒಬ್ರು ಕೈಯಾಗ್ರಿ.
ಹಾ, ಅವಾಗೆಲ್ಲ ಒಂದು ಕ್ರೂಸರ್ ಮಾಡ್ತಿದ್ರು, ನಾಲ್ಕು ಮಂದಿನ ಕರ್ಕೊಂಡು ಹೋಗಿದ್ರು.
ಹೌದಪ್ಪ.
ಈಗಿಲ್ಲ, ಸೋಮಪ್ಪ ಅವರ ಕರ್ತುಗಳ ಬಸ್ಸಿಗೆ ಎಲ್ಲಿ ಹೋಗಿದ್ರು ಅವಾಗ? ಈಗ ಮೊನ್ನೆ ಹೋಗಿದ್ದೆ.
ಹೌದು.
ತಾಯಿ ತಂದೆ ಸೇವೆಯ ಮಾಡೋ ಮರಳಿ ಸಿಗುವುದಿಲ್ಲ, ಸಾಯೋಜ ಪದವಿ ಸಾಕ್ಷಾತ್ ಸಿಗುತ್ತದ ಸುಳ್ಳಲ್ಲ. ಸಾಯೋಜ ಪದವಿ ಸಾಕ್ಷಾತ್ ಸಿಗುತ್ತದ ಸುಳ್ಳಲ್ಲ.
ತಾಯಿ ತಂದಿ ಸೇವೆಯ ಮಾಡ ಮರಳಿ ಸಿಗುವುದಿಲ್ಲ. ತಾಯಿ ತಂದಿ ಸೇವೆಯ ಮಾಡ ಮರಳಿ ಸಿಗುವುದಿಲ್ಲ. ಸಾಯುಜ್ಯ ಪದವಿ ಸಾಕ್ಷಾತ್ ಸಿಗುತ್ತದೆ ಸುಳ್ಳಲ್ಲ. ಸಾಯುಜ್ಯ ಪದವಿ ಸಾಕ್ಷಾತ್ ಸಿಗುತ್ತದೆ ಸುಳ್ಳಲ್ಲ.
ಶ್ರಮದನ್ನ ತಾಯಿಯ ನೋವು ಶಿವ ತಾನೇ ಬಲ್ಲ. ಶ್ರಮದನ್ನ ತಾಯಿಯ ನೋವು ಶಿವ ತಾನೇ ಬಲ್ಲ. ಕ್ರಮ ಅರಿತು ನೋಡು ಮನುಜ, ಈ ಜನ್ಮ ಹಗುರಲ್ಲ. ಭ್ರಮೆ ಬಡದು ತಿರುಗಬ್ಯಾಡು, ಎಲ್ಲ ದೇವರು ಕಲ್ಲ. ಬಡದು ತಿರುಗಬ್ಯಾಡು, ಎಲ್ಲ ದೇವರು ಕಲ್ಲ. ಭ್ರಮೆ ಬಡದು ತಿರುಗಬ್ಯಾಡು, ಎಲ್ಲ ದೇವರು ಕಲ್ಲ. ಪ್ರಮಾಣ ಮಾಡಿ ಹೇಳ್ತೀನಿ ನಿಮಗ ತಾಯಿ ತಂದೆ ಮ್ಯಾಲ. ಪ್ರಮಾಣ ಮಾಡಿ ಹೇಳ್ತೀನಿ ನಿಮಗ ತಾಯಿ ತಂದೆ ಮ್ಯಾಲ.
ತಾಯಿ ತಂದೆ ಸೇವೆಯ ಮಾಡ, ತಾಯಿ ತಂದೆ ಸೇವೆ ಮಾಡ ಮರಳಿ ಸಿಗುವುದಿಲ್ಲ. ಸಾಯುಜ್ಯ ಪದವಿ ಸಾಕ್ಷಾತ್ ಸಿಗುತ್ತದೆ ಸುಳ್ಳಲ್ಲ. ಸಾಯುಜ್ಯ ಪದವಿ ಸಾಕ್ಷಾತ್ ಸಿಗುತ್ತದೆ
ಸುಳ್ಳಲ್ಲ. ಬೆರಳ ಹಿಡಿದು ನಡೆಸಲ ನಿನಗ ಧರಣಿ ಐತೆ ನಿಲ್ಲ. ಹಿಡಿದು ನಡೆಸಲ ನಿನಗ ಧರಣಿ ಐತೆ ನಿಲ್ಲ. ಬೆರಳ ಹಿಡಿದು ನಡೆಸಲ ನಿನಗ ಮರಳಿ ಐತೆ ನಿಲ್ಲ. ಕರುಣಿನ ಕೊಡಿ ಎಂದು ಶರಣ ಮುಚ್ಚಿ ಕುಡಿಸಳ ಹಾಲ. ಕರುಳ ಮನಸ್ಸ ಎಂತದು ತಾಯಿದು ತನ್ನ ಕಂದನ ಮ್ಯಾಲ.
ಮನಸ್ಸು ಎಂತದು ತಾಯಿದು ತನ್ನ ಕಂದನ ಮ್ಯಾಲ.
ಕರುಳ ಮನಸ್ಸ ಎಂತದು ತಾಯಿದು ತನ್ನ ಕಂದನ ಮ್ಯಾಲ. ನರಳು ಸಮಯಕ್ಕ ಹಡೆದವರನ್ನ ಆಗಬೇಕು ಶಾಮೀಲ. ನರಳು ಸಮಯಕ್ಕ ಹಡೆದವರನ್ನ ಆಗಬೇಕು ಶಾಮೀಲ.
ತಾಯಿ ತಂದಿ ಸೇವೆಯ ಮಾಡ ಮರಳಿ ಸಿಗುವುದಿಲ್ಲ. ತಾಯಿ ತಂದಿ ಸೇವೆಯ ಮಾಡ ಮರಳಿ ಸಿಗುವುದಿಲ್ಲ. ಸಾಯುಜ್ಯ ದೊಳವಿ ಸಾಕ್ಷಕ ಸಿಗುತ್ತದೆ ಸುಳ್ಳಲ್ಲ. ಸಾಯುಜ್ಯ ದೊಳವಿ ಸಾಕ್ಷಕ ಸಿಗುತ್ತದೆ ಸುಳ್ಳಲ್ಲ.
ಧರೆಯೊಳಗ ತಾಯಿಯ ಋಣವ ತೀರಿಸುವವರಿಲ್ಲ. ತಾಯಿಯ ಋಣ.